ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಮೇ ಹದಿನಾಲ್ಕು. ಶಾಸಕರಾಗಿ ಒಂದು ವರ್ಷ ಯಶಸ್ವಿಯಾಗಿ ಪೂರೈಸಿದ ಹಿನ್ನೆಲೆಯಲ್ಲಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಟಿ.ಎಸ್.ಶ್ರೀವತ್ಸರವರಿಂದು ನಗರದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಮಾಜಿ ಮೇಯರ್ಗಳಾದ ಶಿವಕುಮಾರ್, ಸುನಂದಾ ಪಾಲನೇತ್ರ, ವಕ್ತಾರರಾದ ಮೋಹನ್, ಪ್ರಧಾನ ಕಾರ್ಯದರ್ಶಿಗಳಾದ ಗಿರಿಧರ್, ಕೇಬಲ್ ಮಹೇಶ್, ಮಂಡಲದ ಅಧ್ಯಕ್ಷರಾದ ಗೋಪಾಲ್ ರಾಜೇ ಅರಸ್, ಜೋಗಿ ಮಂಜು, ಪ್ರಭಾರಿಗಳಾದ ಮೈವಿ ರವಿಶಂಕರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆತ್ಮೀಯ ಎಲ್ಲ ಪತ್ರಕರ್ತ ಬಂಧುಗಳಿಗೆ, ಸ್ನೇಹಿತರಿಗೆ ಬೆಳಗಿನ ಶುಭೋದಯಗಳನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ವೇದಿಕೆಯನ್ನ ಹಂಚಿಕೊಂಡಿರುವಂತ mysuru ನಗರದಲ್ಲಿ ಮೇಯರ್ ಆಗಿ ಕೆಲಸವನ್ನ ಮಾಡಿದಂತ ಇಬ್ಬರು ಮಾಜಿ ಮೇಯರ್ ಅವರು ವೇದಿಕೆಯಲ್ಲಿದ್ದಾರೆ, ಸುನಂದಾ ಪಾಲನೇತ್ರ ಮತ್ತೆ ಶಿವಕುಮಾರ್ ಅವರು. ಹಾಗೆ ನಮ್ಮ ನಗರದ ನಮ್ಮ ಮಂಡಲದ ಅಧ್ಯಕ್ಷ ಆದಂತ ಅರಸು ಅವರು ಇದ್ದಾರೆ. ಮತ್ತೆಲ್ಲ ಪದಾಧಿಕಾರಿಗಳು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ ಬಂಧುಗಳೇ. ನಿನ್ನೆ ಒಂದು ವರ್ಷ ಶಾಸಕರಾಗಿ ನಿನ್ನೆ ದಿವಸ ನಮ್ದು ಒಂದು ವರ್ಷ ಪೂರೈಸಿದೆ. ಹದಿಮೂರನೇ ತಾರೀಕು ಮೇ ಹತ್ತನೇ ತಾರೀಕು ಚುನಾವಣೆ ಆದ್ರೆ ಹದಿಮೂರನೇ ತಾರೀಕು ಒಂದು ವರ್ಷದ ನಿನ್ನೆಗೆ ನಮ್ದು ಒಂದು ವರ್ಷ ಪೂರ್ಣಗೊಂಡಿದೆ. ಈ ಸಂದರ್ಭದಲ್ಲಿ ಕಳೆದ ಒಂದು ವರ್ಷದಿಂದ ಆದಂತ ಅನುಭವಗಳು, ಒಂದಷ್ಟು ಕ್ಷೇತ್ರಕ್ಕೆ ಮಾಡಿದಂತ ಕೆಲಸಗಳ ಬಗ್ಗೆ ತಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಹೇಳಿ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಲಾಗ್ತಾ ಇದೆ ಬಂಧುಗಳೇ. ಒಂದು ಹೆಮ್ಮೆ ಅನ್ಸಿದ್ದು ಪ್ರಾರಂಭದಲ್ಲಿ ಅಂತಂದ್ರೆ, ಕಳೆದ ವರ್ಷ ನನ್ನ ನಾಮಿನೇಷನ್ ಆದ ನಂತರ ಏನ್ ಕಾರ್ಯಕರ್ತರು ನನ್ನನ್ನ ಹೊತ್ಕೊಂಡು ನನ್ನ ಬಗ್ಗೆ ಪ್ರಚಾರ ಮಾಡಿ ಸಾರ್ವಜನಿಕರಿಗೆ ಏನು ನನ್ನ ಪರಿಚಯವನ್ನ ಮಾಡಿಕೊಟ್ಟು ನನ್ನನ್ನೇನು ವಿಧಾನಸಭೆಗೆ ಕಳಿಸುವಂತದ್ದನ್ನ ಮಾಡಿಕೊಟ್ರು, ಆ ಎಲ್ಲ ಕಾರ್ಯಕರ್ತರಿಗೆ ಒಂದು ವಾರ್ಡಲ್ಲಿ ಒಂದು ನೂರು ಜನಕ್ಕಾದ್ರೂ ವಿಧಾನಸೌಧವನ್ನ ತೋರಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಆ ಥರ ಪಟ್ಟಿ ಮಾಡಿಕೊಂಡು ವಾರ್ಡ್ ವೈಸ್ ಇಂದ ವಿಧಾನಸಭೆಯನ್ನ ತೋರಿಸುವಂತ ಕೆಲಸವನ್ನ, ಅಂದ್ರೆ ಕಾರ್ಯಕರ್ತರು ನನ್ನನ್ನು ಗೆಲ್ಲಿಸಿದ್ದಾರೆ. ಬೆಂಗಳೂರಿಗೆ ಹೋದಂತ ಸಂದರ್ಭದಲ್ಲಿ ವಿಧಾನಸೌಧದ ಮುಂದಿನ ಪಿಲ್ಲರ್ಗಳನ್ನ ಮಾತ್ರ ನೋಡಿರ್ತಾರೆ, ಒಳಗಡೆ ನೋಡಿರೋದಿಲ್ಲ ಅಂತ ಅನ್ಕೊಂಡು ಆ ಎಲ್ಲರನ್ನು ಕರ್ಕೊಂಡು ಹೋಗುವಂತ ಪ್ರಯತ್ನವನ್ನ, ಕಲಾಪದ ವೀಕ್ಷಣೆಯನ್ನ ಮಾಡಿಸುವಂತ ಕೆಲಸವನ್ನ ಪ್ರಾರಂಭದ ಅಧಿವೇಶನದಲ್ಲಿ ಮಾಡಿದೆ ಅನ್ನುವಂಥದ್ದು ಹೇಳ್ಕೊಳ್ಳಕ್ಕೆ ನಿಮ್ಮ ಹತ್ರ ನಂಗೆ ಹೆಚ್ಚು ಸಂತೋಷ ಆಗ್ತಿದೆ.
ಹಾಗೆ ಕಳೆದ ಒಂದು ವರ್ಷದಿಂದ ಕೃಷ್ಣರಾಜ ಕ್ಷೇತ್ರದಲ್ಲಿ ಸಾರ್ವಜನಿಕರೊಂದಿಗೆ ಒಳ್ಳೆಯ ಸಂಪರ್ಕ ಇಟ್ಕೋಬೇಕು, ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಳೆದ ಒಂದು ವರ್ಷದಿಂದ ನಿರಂತರವಾದ ಪಾದಯಾತ್ರೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದೀನಿ. ಪಾದಯಾತ್ರೆಯಲ್ಲಿ ಮನೆ ಮನೆಗೆ ಹೋಗ್ತಾ ಇದ್ದೀನಿ. ಮನೆ ಮನೆಗೆ ನನ್ನ ಮತ್ತು ನನ್ನ ಆಪ್ತ ಸಹಾಯಕರಿಗಿರುವಂತ ದೂರವಾಣಿ ನಂಬರನ್ನ ಎಲ್ಲ ಮನೆಗಳಿಗೂ ಕೊಡುವಂತ ಮುಖಾಂತರ ಅಲ್ಲಿ ಏನೇ ಸಣ್ಣ ಸಮಸ್ಯೆ ಇರಲಿ, ದೊಡ್ಡ ಸಮಸ್ಯೆ ಇರಲಿ, ನನ್ನನ್ನೇ ಅವರು ಸಂಪರ್ಕ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಅಥವಾ ನಮ್ಮ ಕಚೇರಿನ ಸಂಪರ್ಕ ಮಾಡಿದ್ರೆ ತಕ್ಷಣವೇ ಕೆಲಸವನ್ನ ಮಾಡುವಂತ ಉದ್ದೇಶದಿಂದ ಸುಮಾರು ಈಗ ಕ್ಷೇತ್ರದಲ್ಲಿ ಅರವತ್ತು ಸಾವಿರಕ್ಕೂ ಹೆಚ್ಚು ಜನರನ್ನ ರೀಚ್ ಆಗುವಂತ ನನ್ನೊಂದು ಕರ್ತವ್ಯ ಭವನದ ಕಾರ್ಡನ್ನು ಈಗಾಗಲೇ ನಾನು ಸಾರ್ವಜನಿಕರಿಗೆ ಕೊಡುವಂತ ಕೆಲಸವನ್ನು ಮಾಡಿದ್ದೀನಿ. ಅದರ ಜೊತೆಗೆ ಇನ್ನೂ ನಾಲ್ಕು ವಾರ್ಡಿನ ಮನೆ ಇಷ್ಟು ಮಾಡಿದ್ರೂ ಇನ್ನೂ ನಾಲ್ಕು ವಾರ್ಡಲ್ಲಿ ಮನೆ ಮನೆಗೆ ಹೋಗುವಂತ ಕೆಲಸವನ್ನ ನಾನು ಮಾಡಬೇಕಾಗಿದೆ. ಇನ್ನೂ ನಾಲ್ಕು ವಾರ್ಡು ಮನೆ ಮನೆಗೆ ಹೋಗುವಂತ ಕೆಲಸವನ್ನು ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಪಾದಯಾತ್ರೆ ಮಾಡಿದ್ರೆ ಒಂದು ಸಮಸ್ಯೆ ಪ್ಲಸ್ ಪರಿಹಾರ ಏನ್ ಮಾಡಬೇಕು ಅನ್ನೋದು ಅರ್ಥ ಆಯಿತು. ಅಧಿಕಾರಿಗಳ ಜೊತೆಲಿ ಇರ್ತಾರೆ, ಎಲ್ಲ ಸಣ್ಣ ಸಣ್ಣ ಸಮಸ್ಯೆಗಳು, ಉದಾಹರಣೆಗೆ ಮರ ಟ್ರಿಮ್ ಮಾಡಿಸುವಂಥದ್ದು, ಚರಂಡಿಲಿ ಹೂಳೆತ್ತುವಂಥದ್ದು ಇರ್ಬೋದು, ಆ ರೀತಿಯ ಸಣ್ಣ ಸಣ್ಣ ಸೈಟ್ ಕ್ಲೀನ್ ಮಾಡಿಸುವಂಥದ್ದು ಇರ್ಬೋದು, ಯಾವುದೋ ಆಟದ ಗ್ರೌಂಡ್ ಅನ್ನ ರೆಡಿ ಮಾಡಿಸ್ ಕೊಡುವಂಥದ್ದು ಇರ್ಬೋದು. ಈ ರೀತಿಯ ಸಮಸ್ಯೆಗಳು ನಮಗೆ ಅಲ್ಲಲ್ಲೇ ಕಂಡು ಬಂದಿದ್ದರ ಪರಿಣಾಮವಾಗಿ ಅನೇಕ ಕೆಲಸಗಳು ಪಾದಯಾತ್ರೆ ಮಾಡುವ ಮುಖಾಂತರ ಬಗೆಹರುತ್ತದಾಗಿದೆ. ಸೊ ಪಾದಯಾತ್ರೆ ಮಾಡುವಂತ ಮೂಲಕ ಸಾರ್ವಜನಿಕರಿಗೆ ಹತ್ತಿರವಾಗುವಂತ, ಸಾರ್ವಜನಿಕರ ದೂರವಾಣಿಗೆ ಸ್ಪಂದಿಸುವಂತ ರೀತಿಯಲ್ಲಿ ಕಳೆದ ಒಂದು ವರ್ಷದಿಂದ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಾನು ಅಶೋಕಪುರಂ ಭಾಗದಲ್ಲಿ ನನ್ನ ಚುನಾವಣೆ ಸಂದರ್ಭದಲ್ಲಿ ನಾನು ಮತಯಾಚನೆ ಮಾಡ್ಲಿಕ್ಕೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಅಲ್ಲಿಯ ಒಂದು ಎರಡು ಮೂರು ಕ್ರಾಸಿನ ಜನ ಆ ಯು ಜಿ ಡಿ ಮೇಲ್ಗಡೆ ಸ್ಲ್ಯಾಬ್ಗಳನ್ನ ಹಾಕೊಂಡು ಅದ್ರ ಮೇಲೆ ವಾಸ ಮಾಡ್ತಿರೋದು, ಓಡಾಡ್ತಿರೋದು, ಬಟ್ಟೆ ಒಣಗಿಸಿರುವಂಥದ್ದು, ಮನೆ ಪದಾರ್ಥಗಳ, ಆಹಾರ ಪದಾರ್ಥಗಳನ್ನ ಒಣಗಿಸಿರುವಂಥದ್ದು ನಾನು ನೋಡಿದ್ದೆ. ಆವಾಗ ಯೋಚನೆ ಮಾಡಿದೆ, ಗೆದ್ದ ತಕ್ಷಣ ಅಶೋಕಪುರಂಗೆ ಒಂದು ಭೇಟಿ ಕೊಟ್ಟು ಅದನ್ನ ಏನಾದ್ರು ಸರಿ ಮಾಡಬೇಕು ಅಂತೇಳಿ. ಸೊ ಗೆದ್ದ ತಕ್ಷಣ ಆ ಥರ ಯೋಚನೆ ಮಾಡಿ ಆಗಿನ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಲಕ್ಷ್ಮೀಕಾಂತ್ ರೆಡ್ಡಿ ಅವರನ್ನ ಜೊತೆ ಕರ್ಕೊಂಡು ಇನ್ಸ್ಪೆಕ್ಷನ್ ಮಾಡಿ ಆ ಅಶೋಕಪುರಂನ ಆ ಭಾಗದ ಏನ್ ಸಮಸ್ಯೆ ಇತ್ತು, ಒಳಚರಂಡಿನೇ ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ ಒಳಚರಂಡಿಯನ್ನು ಮಾಡಿಸಿ ರಾಮಯ್ಯ ರಸ್ತೆಯ ಉದ್ದಕ್ಕೂ ಡಾಂಬರೀಕರಣವನ್ನ ಮಾಡಿದಂಥದ್ದು ನೆನಪಿಗೆ ಬರ್ತಾ ಇದೆ. ಅಂದ್ರೆ ಪ್ರಾರಂಭದ ದಿನಗಳಲ್ಲಿ ಶುರು ಮಾಡಿದ್ದು ಆ ಥರ ಯು ಜಿ ಡಿ ಸಮಸ್ಯೆಗಳು ಕೆ ಆರ್ ಕ್ಷೇತ್ರದಲ್ಲಿ ಬರಬಾರದು, ಇರಬಾರದು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸವನ್ನ ಪ್ರಾರಂಭ ಮಾಡಿದ್ವಿ.
ಏನಾಗಿದೆ ನಮ್ಮ ಕ್ಷೇತ್ರದಲ್ಲಿ ಅಂತಂದ್ರೆ ಅನೇಕ ಕಡೆ ಯು ಜಿ ಡಿ ಸಮಸ್ಯೆಗಳು ಕಾಡ್ತಾ ಇದೆ. ಅದಕ್ಕಾಗಿ ಶಾಸಕರ ಅನುದಾನ ಏನ್ ಬರುತ್ತೆ ಆ ಪೂರ್ತ ಅನುದಾನವನ್ನ ಯು ಜಿ ಡಿಗೆ ಬಳಸಬೇಕು ಅನ್ನುವಂತ ನಿರ್ಣಯವನ್ನ ಈ ಸಲ ಕೈಗೊಂಡಿದ್ದೀವಿ. ಯು ಜಿ ಡಿ ಸರಿ ಹೋಗ್ಬಿಟ್ರೆ ಮೈಸೂರಿನ ಕ್ಷೇತ್ರದೊಳಗೆ ಅನೇಕ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ಬಾರಿ ಶಾಸಕರ ಅನುದಾನ ಏನು ಕೊಡ್ತಾ ಇದ್ದಾರೆ ಅದಷ್ಟು ಯು ಜಿ ಡಿಗೆ ಸಂಬಂಧಿಸಿದಂಗೆ ಮೀಸಲಿಡಬೇಕು ಅನ್ನುವಂಥದ್ದನ್ನ ಯೋಚನೆಯನ್ನ ಮಾಡಿದ್ದೀನಿ. ಹಾಗೆ ಬಹಳ ಅಭಿವೃದ್ಧಿಗೆ ವೇಗ ಕೊಟ್ಟಿದ್ದು ಯಾವುದು ಅಂತ ಹೇಳಿದ್ರೆ, ಕಳೆದ ಒಂದು ವರ್ಷದಲ್ಲಿ ಮೂರು ಅಧಿವೇಶನಗಳನ್ನ ನಾನು ಭಾಗವಹಿಸಿದ್ದು. ಅಧಿವೇಶನದ ಪ್ರಾರಂಭದಿಂದ ಹಿಡಿದು ಅವತ್ತು ಬೆಳಿಗ್ಗೆ ಏನ್ ಶುರು ಆಗುತ್ತೆ ಅಲ್ಲಿಂದ ಹಿಡಿದು ಸಂಜೆ ಕಲಾಪ ಮುಗಿಯುವವರೆಗೂ ಅಧಿವೇಶನದಲ್ಲಿ ಕುಳಿತುಕೋಬೇಕು ಅನ್ನುವಂಥದ್ದನ್ನ ಮಾಡ್ಕೊಂಡಿದ್ದೆ. ಅನೇಕ ಜನ ಮಾತಾಡೋದು, ಹಿರಿಯರು ಮಾತಾಡೋದು, ಕ್ವಶನ್ ಹೇಗಾಗ್ತಾರೆ ಅಂತ ನೋಡುವಂಥದ್ದು, ಸಮಸ್ಯೆಗಳಿಗೆ ಉತ್ತರ ಸರ್ಕಾರದಿಂದ ಹೇಗೆ ಕೊಡ್ತಾರೆ ಅಂತ ಗಮನಿಸುವಂಥದ್ದು, ಇದೆಲ್ಲ ಮಾಡಿದರ ಪರಿಣಾಮವಾಗಿ ನನಗೆ ಮೊದಲನೇ ಅಧಿವೇಶನದಲ್ಲಿ ನನಗೆ ಅನಿಸಿದ್ದು, ಅಧಿವೇಶನದಲ್ಲಿ ಪ್ರಶ್ನೆ ಮಾಡಿದ್ರೆ, ಅಧಿವೇಶನದಲ್ಲಿ ಮಾತಾಡಿದ್ರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಒಂದಷ್ಟು ವೇಗ ಸಿಗತ್ತೆ ಅಂತೇಳಿ. ಆ ನಿಟ್ಟಿನಲ್ಲಿ ನಾನು ಮೈಸೂರಿನಲ್ಲಿ ಮೊದಲೇ ತಯಾರಿ ಮಾಡಿಕೊಂಡು ಸಂಸದ ಪ್ರತಾಪ್ ಸಿಂಹ ಅವ್ರ ಜೊತೆ ಮೈಸೂರು ನಗರದಲ್ಲಿ ಆಶ್ರಯ ಮತ್ತೆ ಈ ರಾಜೀವ್ ಗಾಂಧಿ ರೂರಲ್ ಹೌಸಿಂಗ್ ಸಂಬಂಧಿಸಿದಂಗೆ ಒಂದು ಮೀಟಿಂಗ್ ಅನ್ನು ಮಾಡ್ಕೊಂಡು ಹೋಗಿದ್ವಿ. ಆಗ ಗೊತ್ತಾಯ್ತು ಸಾವಿರದ ನಾನೂರು ಅರವತ್ತು ಮನೆಗಳಿಗೆ ಈಗಾಗಲೇ ಅನುಮೋದನೆ ಸಿಕ್ಕಿದೆ. ಆದ್ರೆ ಅದು ಜಾಗ ಬಂದು ಲಲಿತಾದ್ರಿಪುರದಲ್ಲಿ ತೆಗೆದುಕೊಂಡಿದ್ರಿಂದ, ಲಲಿತಾದ್ರಿಪುರ ಬಂದು ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇದ್ದಿದ್ರಿಂದ ಅಲ್ಲಿಯ ಆಗಿನ ಶಾಸಕರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು ಅದನ್ನ ನಮ್ಮ ಕ್ಷೇತ್ರದ ಬಡವರಿಗೂ ಬೇಕು ಮನೆಗಳು ಅಂತ ಬೇಡಿಕೆ ಇಟ್ಟು ಲಲಿತಾದ್ರಿಪುರದಲ್ಲಿ ನಾವು ಕೆಲಸವನ್ನ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಇದ್ದಾಗ ಬಿಟ್ಟಿರ್ಲಿಲ್ಲ ಅಂತ ಅದನ್ನ ಯತೀಂದ್ರ ಸಿದ್ದರಾಮಯ್ಯನವರ ಹತ್ರ ಕೂತ್ಕೊಂಡು ನಮ್ಮ ಕ್ಷೇತ್ರದ ವಸತಿ ಬೇಕು ಅಂತ ಹೇಳಿ ಒಂಬೈನೂರ ಐವತ್ತೇಳು ಜನ ಅರ್ಜಿ ಜೊತೆಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ಕಟ್ಬಿಟ್ಟಿದ್ರು. ಯತೀಂದ್ರ ಸಿದ್ದರಾಮಯ್ಯನವರ ಹತ್ರ ಮಾತಾಡಿ ಆಮೇಲೆ ಸ್ವತಃ ಮುಖ್ಯಮಂತ್ರಿಗಳ ಎದುರುಗಡೆ ಕೆ ಡಿ ಪಿ ಸಭೆಯಲ್ಲಿ ವಿಷಯವನ್ನ ಪ್ರಸ್ತಾಪ ಮಾಡಿ ಲಲಿತಾದ್ರಿಪುರ ಬರೋದ್ರಿಂದ ನಮ್ಮ ಕ್ಷೇತ್ರದ ಜನಕ್ಕೆ ಅನ್ಯಾಯ ಆಗೋಗುತ್ತೆ, ನೀವು ಇದನ್ನು ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಬೇಡಿಕೆಯನ್ನಿಟ್ಟು ವಿಧಾನಸಭೆಯಲ್ಲಿ ಇದನ್ನ ವಿಷಯವನ್ನ ಪ್ರಸ್ತಾಪ ಮಾಡಲಾಗೆ ವಿಧಾನಸಭೆಯಲ್ಲಿ ಸ್ಪೀಕರ್ ಅವರು ಸಚಿವರಿಗೆ ಈ ವಿಷಯದಲ್ಲಿ ಸೀರಿಯಸ್ ಆಗಿ ಅಂತ ಹೇಳಿದ್ದರ ಕಾರಣಕ್ಕೆ ಏನು ಹದಿನಾಲ್ಕನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ಲಲಿತಾದ್ರಿಪುರದ ಒಂಬೈನೂರ ಐವತ್ತೇಳು ಏನು ನಮ್ದು ಮನೆಗಳು ನಿರ್ಮಾಣಕ್ಕೆ ಗುದ್ಲಿ ಪೂಜೆ ಆಗಿದ್ದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊತಾ ಇದ್ದೀನಿ. ಒಂಬೈನೂರ ನಲವತ್ತು ಮನೆಗಳಿಗೆ ಈಗ ಜೊತೆಗೆ ನಾವು ಮಾತನಾಡಿದ ಪ್ರಕಾರ ಲಲಿತಾದ್ರಿಪುರದ ಆ ಜಾಗದಲ್ಲಿ ವರುಣಾದ ಫಲಾನುಭವಿಗಳಿಗೆ ಸುಮಾರು ಐನೂರು ಜನಕ್ಕೆ ವರುಣಾದ ಫಲಾನುಭವಿಗಳು ಕೊಡಬೇಕು ಅನ್ನುವಂಥ ನಿರ್ಣಯವನ್ನ ಮಾಡಿದ್ದರ ಪರಿಣಾಮವಾಗಿ ನನಗನ್ಸುತ್ತೆ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮದು ಮತ್ತೆ ಮುಖ್ಯಮಂತ್ರಿಗಳ ಕ್ಷೇತ್ರ ವರುಣ ಮುಖ್ಯಮಂತ್ರಿಗಳ ಕ್ಷೇತ್ರನೇ ಆಗಿರುವ ಕಾರಣಕ್ಕೆ ಅಲ್ಲಿಯ ಐನೂರು ಜನಕ್ಕೆ, ನಮ್ಮ ಕ್ಷೇತ್ರದ ಒಂಬೈನೂರ ನಲವತ್ತು ಜನಕ್ಕೆ ವಸತಿಯನ್ನ ಕೊಡುವಂತ ಯೋಜನೆಯ ಗುದ್ಲಿ ಪೂಜೆ ಆಗಿದೆ. ಎಸ್ಕವೇಷನ್ ನಡೀತಾ ಇದೆ, ಕೆಲಸ ಪ್ರಾರಂಭ ಆಗಿದೆ. ಎರಡು ವರ್ಷದಲ್ಲಿ ಆ ಎಲ್ಲ ಫಲಾನುಭವಿಗಳಿಗೆ ಮನೆಯನ್ನ ಕೊಡುವಂತ ಕೆಲಸವನ್ನ ಮಾಡಲಾಗುತ್ತೆ ಅನ್ನುವಂಥದ್ದು ಹರ್ಷದ ವಿಷಯವನ್ನ ತಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಅಂದ್ರೆ ವಸತಿ ರಹಿತರಿಗೆ ಏನು ಕೇಂದ್ರ ಸರ್ಕಾರದ್ದು ಆರೂವರೆ ಲಕ್ಷ ರೂಪಾಯಿ ಬರ್ತಾ ಇದೆ, ಜೊತೆಗೆ ರಾಜ್ಯ ಸರ್ಕಾರ ಐದು ಲಕ್ಷ ಕೊಡ್ತಾ ಇದ್ದಾರೆ, ಒಂದೂವರೆ ಲಕ್ಷ ರೂಪಾಯಿ ಮಾತ್ರ ಫಲಾನುಭವಿ ಕಟ್ಟಿದ್ರೆ ಸಾಕು ಅನ್ನುವಂಥದ್ದಾಗಿದೆ. ಹಾಗೆ ಇನ್ನೊಂದು ಮೇಜರ್ ಇಶ್ಯೂ ಇದ್ದಿದ್ದು ನಮ್ಮಲ್ಲಿ ಎಕ್ಸೆಲ್ ಪ್ಲಾಂಟ್, ಕಸ ವಿಲೇವಾರಿ ಘಟಕ. ಅದಕ್ಕೆ ಸಂಬಂಧಿಸಿದಂಗೆ ಆಗಿನ ನಮ್ಮ ಉಸ್ತುವಾರಿ ಸಚಿವರಾದಂಥ ವಿ ಸೋಮಣ್ಣವರು, ಪ್ರತಾಪ್ ಸಿಂಹ ಅವರ ಕಾಳಜಿಯ ಕಾರಣಕ್ಕೆ ಇಬ್ಬರು ಸೇರ್ಕೊಂಡು ಇದಕ್ಕೊಂದು ಕಾಯಕಲ್ಪ ಕೊಡಬೇಕು ಅನ್ನುವಂಥ ಕಾರಣಕ್ಕೆ ನಮಗೆ ಗೊತ್ತಿದೆ ಎಕ್ಸೆಲ್ ಪ್ಲಾಂಟ್ ಯಾವ ರೀತಿ ಕಸದಲ್ಲಿ ರಾಜಕಾರಣ ಆಗ್ತಿತ್ತು ಅಂತ ನಮಗೆ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಅದಕ್ಕೊಂದು ಕಾಯಕಲ್ಪ ಕೊಡಬೇಕು ಅಂತ ನಿರ್ಣಯವನ್ನ ಮಾಡಿಕೊಂಡು ನಿಶ್ಚಯವನ್ನ ಮಾಡಿಕೊಂಡು ಐವತ್ತ ನಲವತ್ತೆಂಟು ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರ ಕೊಡುವಂಥದ್ದು, ಹತ್ತು ಕೋಟಿ ರೂಪಾಯಿಯನ್ನ ರಾಜ್ಯ ಸರ್ಕಾರ ಕೊಡಬೇಕು ಅನ್ನುವಂಥದ್ದನ್ನು ಮಾಡಿ ಏನೀಗಾಗಲೇ ಆರು ಲಕ್ಷ ಟನ್ಗೂ ಹೆಚ್ಚು ಕಸ ಏನಿದೆ ಅಂತ ಇದೆ, ಹತ್ತತ್ರ ಏಳು ಲಕ್ಷ ಟನ್ ಅಂತ ಬರ್ತಾ ಇದೆ. ಅಷ್ಟೂ ಎಕ್ಸೆಲ್ ಪ್ಲಾಂಟ್ನ ಕಸವನ್ನ ವಿಂಗಡಣೆ ಮಾಡಿ ಅದನ್ನ ಯಾವ್ದನ್ನ ವಿಲೇವಾರಿ ಮಾಡುವಂಥದ್ದು, ಯಾವುದು ಗೊಬ್ಬರ ಆಗುತ್ತೆ ಗೊಬ್ಬರ ಮಾಡುವಂಥದ್ದು, ಯಾವುದು ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸಿದ್ರೆ ಉಪಯೋಗ ಆಗುತ್ತೆ ಅಂತಿದೆ ಅದನ್ನ ಇಲ್ಲಿ ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸುವಂತ ಕೆಲಸವನ್ನು ಮಾಡಬೇಕು ಅಂತೇಳಿ ಅದಕ್ಕೆ ಸಂಬಂಧಿಸಿದಂಗೆ ಹೋದ ತಿಂಗಳು ಎಲ್ಲಾ ಟೆಂಡರ್ ಕರೆದು ಇಬ್ರು ಅದಕ್ಕೆ ಟೆಂಡರ್ ಭಾಗಿಯಾಗಿ ಕೊನೆಗೆ ಒಬ್ಬ ಆಂಧ್ರದ ಒಬ್ಬ ವ್ಯಕ್ತಿಗೆ ಅದು ಟೆಂಡರ್ ಆಗಿ ಕಳೆದ ನಾ ಹದಿನಾಲ್ಕನೇ ತಾರೀಕು ಮಾರ್ಚ್ ಹದಿನಾಲ್ಕನೇ ತಾರೀಕು ಅವರಿಗೆ ವರ್ಕ್ ಆರ್ಡರ್ನು ಕೊಟ್ಟಿದ್ದಾರೆ. ಮುಂದಿನ ತಿಂಗಳು ಈ ನೀತಿ ಸಂಹಿತೆ ಮುಗಿದ ನಂತರ ಏನು ನಮ್ಮ ಪೌರಾಡಳಿತ ನಮ್ಮ ನಗರಾಭಿವೃದ್ಧಿ ಸಚಿವರ ಜೊತೆ ಗುದ್ದಲಿ ಪೂಜೆ ಮಾಡಿ ಅಲ್ಲಿ ಮಿಷಿನ್ ಅನ್ನ ಇನ್ಸ್ಟಾಲ್ ಮಾಡಿ ಮುಂದಿನ ಎರಡು ವರ್ಷದಲ್ಲಿ, ಅದು ಎರಡು ವರ್ಷದ ಪ್ರಾಜೆಕ್ಟ್ ಅದು, ಮುಂದಿನ ಎರಡು ವರ್ಷದಲ್ಲಿ ಅಷ್ಟೋ ಟನ್ನನ್ನ ಏನು ಏಳು ಲಕ್ಷ ಟನ್ನ ಏನ್ ತ್ಯಾಜ್ಯ ಇದೆ ಅದಷ್ಟನ್ನು ತೆಗೆದು ವಿಲೇವಾರಿ ಮಾಡಿ ಅದನ್ನ ವಾಸನೆ ಮುಕ್ತ ಕಸಮುಕ್ತ ಏರಿಯನ್ನಾಗಿ ಮಾಡುವಂತ ಪ್ರಯತ್ನವನ್ನ ಈ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎರಡೂ ಪಾಲುದಾರಿಕೆಯಿಂದ ಈ ಕೆಲಸ ಆಗಿದೆ. ಸುಮಾರು ಇದರ ಮೊತ್ತ ಅರವತ್ತು ಕೋಟಿ ರೂಪಾಯಿ ಅಂತ ಹೇಳ್ಕೊಳ್ಳಕ್ಕೆ ಸಂತೋಷ ಆಗ್ತಿದೆ. ಎಲ್ಲಾ ವಾರ್ಡ್ಗಳ ಪ್ರಮುಖ ರಸ್ತೆಗಳು ಡಾಂಬರೀಕರಣ ಆಗಿದೆ. ಅನೇಕ ವಾರ್ಡ್ಗಳಲ್ಲಿ ಸಣ್ಣ ಪುಟ್ಟ ಒಂದು ಎರಡು ಮೂರು ಈ ತರ ರಸ್ತೆಗಳು ಬಿಟ್ರೆ ಬಹುತೇಕ ರಸ್ತೆಗಳು ಕಳೆದ ಒಂದು ವರ್ಷದಲ್ಲಿ ಡಾಂಬರೀಕರಣ ಆಗಿದೆ ಅನ್ನೋದನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಹಾಸ್ಟೆಲ್ಗಳ ವಿಚಾರವಾಗಿ ಬರೋದಾದ್ರೆ ಒಟ್ಟು ಒಂದು ಏಳು ಕೋಟಿ ಎಪ್ಪತ್ತೈದು ಲಕ್ಷ ಪ್ರಾಜೆಕ್ಟಿನ ಎರಡು ಹಾಸ್ಟೆಲ್ಗಳ ನಿರ್ಮಾಣಕ್ಕೆ, ಹೆಚ್ಚುವರಿ ಕೊಠಡಿಗಳ ನಿರ್ಮಾಣಕ್ಕೆ ಒಂದಕ್ಕೆ ಶಿವರಾಜ ತಂಗಡಿಯವರು ಬಂದು ಗುದ್ಲಿ ಪೂಜೆ ಮಾಡಿರುವಂತದ್ದು ಶ್ರೀರಾಮ್ಪುರದಲ್ಲಿ, ಹಾಗೆ ಇನ್ನೊಂದು ದೇವರಾಜ ಅರಸು ವೈದ್ಯಕೀಯ ಇಂಜಿನಿಯರಿಂಗ್ ಕಾಲೇಜಿನ ಘಟಕಕ್ಕೂ ಒಂದು ಶಂಕುಸ್ಥಾಪನೆ ಗುದ್ಲಿ ಪೂಜೆಯನ್ನ ಮಾಡಿರುವಂತದ್ದು. ಬೆಮಲ್ ಕಾಲೋನಿಯಲ್ಲಿ, ಬಿ ಎಂ ಎಲ್ ಕಾಲೋನಿಯಲ್ಲಿ ಜಿ ಪ್ಲಸ್ ತ್ರೀ ಮಾದರಿಯಲ್ಲಿ ನೂರು ಜನ ವಿದ್ಯಾರ್ಥಿಗಳಿಗೆ ಮಾಡಬೇಕು ಅನ್ನುವಂತ ರೂಮ್ಗಳು ಕಟ್ಕೊಡ್ಬೇಕು ಅನ್ನುವಂತ ಯೋಜನೆ ಅದು ಮೊನ್ನೆ ಗುದ್ಲಿ ಪೂಜೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಏಳು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿನ ಈ ಬಾರಿ ಹಾಸ್ಟೆಲ್ನ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣಕ್ಕೆ ಅಂತ ಮಾಡಿದೆ. ನಾನು ಶಾಸಕನಾದಂಥ ಸಂದರ್ಭದಲ್ಲಿ ಸರ್ಕಾರಿ ಕಾಲೇಜು ಮತ್ತು ಶಾಲೆಗಳಿಗೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನೇ ಅದರ ಅಧ್ಯಕ್ಷ ಆಗಿರುವ ಕಾರಣಕ್ಕೆ ಕುವೆಂಪು ನಗರದ ನಮ್ದೇನು ಪದವಿ ಪೂರ್ವ ಪದವಿ ಪೂರ್ವ ಮತ್ತೆ ಪದವಿ ಕಾಲೇಜ್ ಏನಿದೆ ಅಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ ಜಾಸ್ತಿ ಆಗ್ತಿದೆ. ವಿಶೇಷ ಅಂದ್ರೆ ಕುರುಬಾರಳ್ಳಿ ಸರ್ಕಾರಿ ಕಾಲೇಜ್ ಇರ್ಬೋದು, ಕುವೆಂಪು ನಗರದ ಸರ್ಕಾರಿ ಕಾಲೇಜ್ ಇರ್ಬೋದು, ಹಂಡ್ರೆಡ್ ಫೀಟ್ ರೋಡಿನ ವಿದ್ಯಾರ್ಥಿ ನಿಯರ ಏನು ಲೇಡೀಸಿನ ಏನು ಕಾಲೇಜ್ ಇರ್ಬೋದು, ಕುವೆಂಪು ನಗರದ ಕಾಲೇಜಲ್ಲಿ ಅತ್ಯಧಿಕ ವಿದ್ಯಾರ್ಥಿಗಳ ಏನು ದಾಖಲಾತಿ ಪ್ರಾರಂಭ ಆಗ್ಬಿಟ್ಟಿದೆ. ಆ ಹಿನ್ನೆಲೆಯಲ್ಲಿ ಜೆ ಪಿ ನಗರದಲ್ಲಿ ಆವಾಗಿನ ರಾಮದಾಸ್ ಅವರ ಕಾರಣಕ್ಕೆ ಅಲ್ಲಿ ಜೆ ಪಿ ನಗರದ ಒಂದ್ ಎಕರೆ ಜಾಗವನ್ನ ತಗೊಂಡು ಅದರಲ್ಲಿ ಸುಸಜ್ಜಿತವಾದಂತ ಏನು ಕಾಲೇಜಿನ ಕಟ್ಟಡ ಈಗಾಗಲೇ ರೆಡಿಯಾಗಿದೆ, ಉದ್ಘಾಟನೆಗೆ ರೆಡಿ ಇದೆ. ಮೂರುವರೆ ಕೋಟಿ ರೂಪಾಯಿಯ ಕುವೆಂಪು ನಗರದ ಕಾಲೇಜಿನ ಹೆಚ್ಚುವರಿ ಕೊಠಡಿಗೆ ಅಂತೇಳಿ ಒಂಬತ್ತು ಕೊಠಡಿ ಇದೆ, ಲ್ಯಾಬ್ ಇದೆ, ಕೆಮಿಸ್ಟ್ರಿ ಲ್ಯಾಬ್ ಇದೆ, ಎಲ್ಲದಕ್ಕೂ ಸೇರಿ ಸುಮಾರು ಮೂರುವರೆ ಕೋಟಿ ರೂಪಾಯಿಯಷ್ಟು ಅನುದಾನವನ್ನ ಬಳಸಿಕೊಂಡು ಇಡೀ ಕಾಲೇಜಿನ ಬಿಲ್ಡಿಂಗು ಸುಸಜ್ಜಿತವಾಗಿದೆ. ಉದ್ಘಾಟನೆಗೆ ಕೋಡ್ ಆಫ್ ಕಂಡಕ್ಟ್ ನಂತರ ಅದರ ಉದ್ಘಾಟನೆಗೂ ರೆಡಿ ಇದೆ. ಬಂಧುಗಳೇ, ಬಹಳ ಸಮಸ್ಯೆ ಇದ್ದಿದ್ದು ಕೆ ಆರ್ ಕ್ಷೇತ್ರದೊಳಗೆ ನಮ್ಮೆಲ್ಲರಿಗೂ ಗೊತ್ತಿದೆ ಒಳಚರಂಡಿಯ ವಿಚಾರ. ಒಳಚರಂಡಿ ವಿಚಾರ ಅಂದ್ರೆ ರಾಮಾನುಜ ರೋಡಲ್ಲಂತೂ ಬಹಳ ತೀವ್ರವಾಗಿ ನಮ್ಮೆಲ್ಲ ನಗರ ಪಾಲಿಕೆ ಸದಸ್ಯರು, ಬಿ ಎ ಮಂಜುನಾಥರು ಎರಡು ಬಾರಿ ಆಗಿದ್ದಾರೆ, ಹಿಂದೆ ಇದ್ದಂಥವ್ರು ಯಾರೋ ಆ ಭಾಗದ ಸಮಸ್ಯೆಗಳು ಅಂದಾಗ ನೀರು ಮನೆ ಒಳಗೆ ನುಗ್ತಾ ಇತ್ತು. ಮೇಲ್ಗಡೆಯಿಂದ ಏನು ರಾಮಸ್ವಾಮಿ ಸರ್ಕಲ್ಲು, ಸುಣ್ಣದಕೇರಿ ಈ ಭಾಗದಿಂದ ಬರುವಂತ ನೀರುಗಳು ಒಳಚರಂಡಿ ವ್ಯವಸ್ಥೆ ಅವಾಗ ಬಹಳ ಕಡಿಮೆ ಡಯಾದಲ್ಲಿ ಇದ್ದಿದ್ದ ಕಾರಣಕ್ಕೆ ಅದನ್ನ ಪುನರುಚ್ಚೇತನ ಮಾಡಬೇಕು ಅಂತ ಹೇಳಿ ಇಡೀ ರಾಮಾನುಜ ರೋಡಲ್ಲಿ ತಾವೆಲ್ಲರೂ ನೋಡಿದ್ದೀರ. ನಿನ್ನೆ ಮೊನ್ನೆಯಿಂದನೂ ಪೇಪರ್ಗಳಲ್ಲಿ ಬರ್ತಾ ಇರೋದನ್ನ ನೋಡಿದೀವಿ. ಇಪ್ಪತ್ತು ಅಡಿ ಆಳಕ್ಕೆ ಹೋಗಿ ನಾವು ಒಳಚರಂಡಿ ಮಾರ್ಗವನ್ನ ಅದನ್ನ ಹಾಕುವ ಅಳವಡಿಸುವಂತ ಕೆಲಸ ಆಗಿದೆ. ಇಪ್ಪತ್ತಡಿ ಆಳಕ್ಕೆ ಹೋಗಿದೆ, ಮೇಲ್ಗಡೆ ಮಣ್ಣು ಮುಚ್ಚಲಾಗಿದೆ. ಈಗ ಒಂದ್ ಮೂರ್ನಾಲ್ಕು ದಿವಸದಿಂದ ಅದಕ್ಕೆ ಸಂಬಂಧಪಟ್ಟಂತ ಜಲ್ಲಿಕಲ್ಲುಗಳನ್ನ ವೆಟ್ ಮಿಕ್ಸ್ ಅನ್ನ ಹಾಕೊಂಡು ಈಗ ಟಾರ ಹಂತಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಈಗ ಒಂದೊಂದು ಹದಿನೈದು ಇಪ್ಪತ್ತು ದಿವಸ ಆಗುತ್ತೆ. ಇಡೀ ಕ್ಷೇತ್ರದಲ್ಲಿ ಇಡೀ ಕ್ಷೇತ್ರದಲ್ಲಿ ಅದರ ಮೇಜರ್ ಯು ಜಿ ಡಿ ಅನ್ನುವಂತ ಇದ್ದಿದ್ದ ಸಮಸ್ಯೆಗಳು ಈಗ ಈ ವರ್ಷ ಆಲ್ಮೋಸ್ಟ್ ಆ ಒಳಚರಂಡಿಯ ಸಮಸ್ಯೆಗಳು ಬಗೆಹರಿದಿದೆ ಅಂತ ಅನ್ಕೊಂಡಿದೀವಿ. ಕುವೆಂಪು ನಗರದ ಕಾಲೇಜಿಗೆ ಒಂದು ಆರು ಕೊಠಡಿಗಳಿಗೆ ಬೇಕಾದಂತ ಎಲ್ಲ ಮೆಟೀರಿಯಲ್ ಖಾಸಗಿಯವರು ಮಾಡಿಕೊಟ್ಟಿದ್ದಾರೆ. ಹಾಗೆ ಕುರುಬಾರಹಳ್ಳಿ ಕಾಲೇಜಲ್ಲಿ ಡೆಸ್ಕ್ಗಳನ್ನ ಕೇಳಿದ್ದಾರೆ, ಖಾಸಗಿಯವರು ಮಾತಾಡಿದೆ. ಅಂದ್ರೆ ಎಲ್ಲವೂ ಸರ್ಕಾರದ ಮೇಲೆ ಡಿಪೆಂಡ್ ಆಗೋ ಬದಲು ಒಂದಷ್ಟು ನಮ್ಮ ಕಡೆಯಿಂದ ನಮ್ಮ ಕ್ಷೇತ್ರದಲ್ಲಿ ಒಳ್ಳೊಳ್ಳೆಯವರಿದ್ದಾರೆ, ದಾನಿಗಳಿದ್ದಾರೆ, ಅವ್ರ ಮುಖಾಂತರ ಮಾಡಿಸೋಣ ಅನ್ನುವ ಕಾರಣಕ್ಕೆ ಶೌಚಾಲಯ ನಿರ್ಮಾಣ ಇರಬಹುದು, ಹೈಟೆಕ್ ಶೌಚಾಲಯಗಳ ನಿರ್ಮಾಣ ನಡೀತಾ ಇದೆ, ಕೆಮಿಸ್ಟ್ರಿ ಲ್ಯಾಬ್ಗಳನ್ನ ಡೆವಲಪ್ ಮಾಡಿ ಕೊಟ್ಟಿದ್ದಾರೆ. ಹಂಡ್ರೆಡ್ ಫೀಟ್ ರೋಡಿನ ಬಾಲಕಿಯರ ಏನು ನಮ್ಮ ಕಾಲೇಜ್ ಇದೆ, ಮೇಯರ್ ಗ್ರಾಂಟ್ ಅಲ್ಲಿ ಐವತ್ತು ಲಕ್ಷ ರೂಪಾಯಿ ಎರಡು ಕೊಠಡಿಗೆ ಶಿವಕುಮಾರ್ ಅವರ ವಿಶೇಷ ಆಸಕ್ತಿಯ ಕಾರಣಕ್ಕಾಗಿದೆ. ಆದ್ರೆ ಎದುರುಗಡೆ ಬಾಲಬೋಧಿನಿಯ ಸರ್ಕಾರಿ ಏನು ಶಾಲೆ ಇದೆ, ಶಿವಕುಮಾರ್ ಓದಿದ್ದಾರೆ ಅನ್ನುವ ಕಾರಣಕ್ಕೆ ಅದನ್ನು ಒಂದ್ ಕೋಟಿ ರೂಪಾಯಿ ಕೊಟ್ಟು ಅನುದಾನವನ್ನ ಅದನ್ನ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣ ಮತ್ತೆ ನವೀಕರಣ ಮಾಡಿದ್ದು ಈ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಅಂದ್ರೆ ಕ್ಷೇತ್ರದೊಳಗೆ ಎಲ್ಲರ ಸಹಕಾರದೊಂದಿಗೆ ನಾವು ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಕಳೆದ ಒಂದು ವರ್ಷದಿಂದ ನೋಡ್ತಾ ಇದ್ದೀವಿ. ಟ್ರಾಫಿಕ್ ಸಮಸ್ಯೆ ಅಂತ ಗೊತ್ತಾದಾಗ A C P D C P ಅವ್ರ ಜೊತೆ ಟ್ರಾಫಿಕ್ಕಿನ ಎಲ್ಲೆಲ್ಲ ತರ ಸಮಸ್ಯೆ ಇದೆ ಅಂತ ನೋಡಿ ಈಗ ಟ್ರಾಫಿಕ್ಕಿನ ಸಿಗ್ನಲ್ಗಳನ್ನ ಅಳವ ಅಳವಡಿಸುವಂತ ಕೆಲಸವನ್ನ ಆರ್ ಟಿ ಒ ಹತ್ರ, ಜೆ ಪಿ ನಗರದ ಎಲ್ ಜಿ ಬಾಲಕೃಷ್ಣನ್ ಬ್ರದರ್ಸ್ ಆ ಇದತ್ರ ಮತ್ತೆ ಅಗ್ರಹಾರದ ಸರ್ಕಲ್ ಅಲ್ಲಿ ಮಾಡಬೇಕು ಅನ್ನುವಂತ ತೀರ್ಮಾನವನ್ನು ತಗೊಂಡು ಈ ಮೆಟೀರಿಯಲ್ ಆ ಜಾಗದಲ್ಲಿ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ ಬಂಧುಗಳೇ. ಇದ್ರ ಜೊತೆಗೆ ಹೇಳಬೇಕು ಅಂದ್ರೆ ಹತ್ತು ಬಸ್ ನಿಲ್ದಾಣ ಆಗಿದೆ. ಹಸ್ ಹಸು ಏನು ಹತ್ತು ಬಸ್ ನಿಲ್ದಾಣಗಳ ಉದ್ಘಾಟನೆಯನ್ನು ನಾವು ಮಾಡಲಾಗಿದೆ. ಎಲ್ಲವೂ ತರಾತುರಿಯಲ್ಲಿ ಲೋಕಸಭಾ ಎಲೆಕ್ಷನ್ ಬಂದ್ಬಿಡುತ್ತೆ ಅನ್ನುವ ಕಾರಣಕ್ಕೆ ಹತ್ತು ಕಡೆ ಬಸ್ ನಿಲ್ದಾಣಗಳ ಉದ್ಘಾಟನೆ ಆಗಿದೆ. ಎರಡನೇದು ಆರ್ ಒ ಪ್ಲಾಂಟ್ಗಳು, ಆರು ಕಡೆ ಆರ್ ಒ ಪ್ಲಾಂಟ್ ಅನ್ನ ಕಳೆದ ಒಂದು ವರ್ಷದಲ್ಲಿ ಶುದ್ಧ ನೀರುವ ಕುಡಿಯುವ ಘಟಕವನ್ನ ನಾವು ಮಾಡಲಾಗಿದೆ. ಬಹಳ ಹೆಮ್ಮೆ ಅಂತ ಅನ್ಸಿದ್ದು ಇನ್ನೊಂದು ಕೆಲಸ ಅಂದ್ರೆ, ಸುಮಾರು ಒಂದು ನಲವತ್ತೈವತ್ತು ವರ್ಷದಿಂದ ನೀವು ಹಂಡ್ರೆಡ್ ಫೀಟ್ ರೋಡಲ್ಲಿ ಪಾಠಶಾಲೆಯಿಂದ ಹಾರ್ಡಿಂಗ್ ಸರ್ಕಲ್ ವರೆಗೆ ಪಾಠಶಾಲೆಯಿಂದ ಹಾರ್ಡಿಂಗ್ ಸರ್ಕಲ್ ವರೆಗೆ ಮೀಡಿಯನ್ ಅಲ್ಲಿ ಲೈಟ್ ಇರಲಿಲ್ಲ, ಸ್ಟ್ರೀಟ್ ಲೈಟ್ ಇರಲಿಲ್ಲ. ಆದರೆ ಕಳೆದ ಒಂದು ವರ್ಷದಲ್ಲಿ ಸಂಕರ್ ಪಾಠಶಾಲೆಯಿಂದ ಹಿಡಿದು ಹಾರ್ಡಿಂಗ್ ಸರ್ಕಲಿನ ದೊಡ್ಡಕೆರೆ ಮೈದಾನದ ಉದ್ದಕ್ಕೂ ಲೈಟ್ ಅನ್ನು ಅಳವಡಿಸಿರುವ ಕೆಲಸವನ್ನ ತಾವೆಲ್ಲರೂ ಗಮನಿಸಬಹುದು ಅಂತ ಅನ್ಕೊಂಡಿದ್ದೀನಿ ಬಂಧುಗಳೇ. ಹಾಗೆ ಪಾಠಶಾಲೆ ಮುಂದೆ ತುಂಬಾ ರಸ್ತೆ ಹಾಳಾದಂತ ಸಂದರ್ಭದಲ್ಲಿ ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಐವತ್ತು ಲಕ್ಷ ರೂಪಾಯಿದ ಸಿಮೆಂಟ್ ರೋಡನ್ನ ಅಭಿವೃದ್ಧಿಯನ್ನು ಕಳೆದ ಒಂದು ವರ್ಷದಲ್ಲಿ ಮಾಡಿದೀವಿ ಅನ್ನುವಂಥ ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅಲ್ಪಸಂಖ್ಯಾತ ಏರಿಯಾಗಳು ಏನು ನಮ್ಮ ಕ್ಷೇತ್ರದಲ್ಲಿ ನಾಲ್ಕು ಕಡೆ ಮೈನಾರಿಟಿಯವರು ಏನು ವಾಸ ಮಾಡ್ತಾ ಇದ್ದಾರೆ, ಮುಸಲ್ಮಾನ್ ಬಂಧುಗಳು ಏನು ವಾಸ ಮಾಡ್ತಿದ್ದಾರೆ, ಅದಕ್ಕೆ ಅಂತೇಳಿ ಮೂರು ಕೋಟಿ ರೂಪಾಯಿ ಅನುದಾನವನ್ನ ಈಗಾಗಲೇ ಬಂದಿದೆ. ಡಿ ಸಿ ಅವರ ಅಕೌಂಟ್ ಅಲ್ಲಿ ದುಡ್ಡು ಬಂದಿದೆ. ಎಪ್ಪತ್ತೈದು ಎಪ್ಪತ್ತೈದು ಲಕ್ಷ ರೂಪಾಯಿ ತರ ನಾಲ್ಕು ಕಾಲೋನಿಗಳ ಅಭಿವೃದ್ಧಿಗಾಗಿ ಈ ಸಲ ಅದನ್ನ ಚುನಾವಣೆಯ ನೀತಿ ಸಂಹಿತೆ ಆಗ್ತಿದ್ದಂಗೆ ಆ ಮೂರು ಕೋಟಿ ರೂಪಾಯಿ ಕೆಲಸವನ್ನು ಇಮಿಡಿಯೇಟ್ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಆಗಬೇಕಾದಂತ ಕೆಲಸಗಳ ಬಗ್ಗೆನೂ ಒಂದಷ್ಟು ಮಾಡ್ಕೊಂಡು, ಒಂದು ಯಾವುದೇ ಒಂದು ಮನೆಯ ಸಮಸ್ಯೆ ಅಥವಾ ರಸ್ತೆ ಸಮಸ್ಯೆ ಯು ಜಿ ಡಿ ಬಂದ್ರೆ ಅದು ಮ್ಯಾಕ್ಸಿಮಮ್ ಅಂದ್ರೆ ಏಟ್ ಅವರ್ಸ್ ಅಲ್ಲಿ ಕ್ಲಿಯರ್ ಆಗಿ ನಮಗೆ ರಿಪೋರ್ಟ್ ಆಗಬೇಕು ಅನ್ನುವಂತ ಹಂತಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡಬೇಕು ಅಂತ ಮಾಡಿದೀವಿ. ಈ ರೀತಿ ಚಾರ್ಟ್ಗಳನ್ನ ಹಾಕೊಂಡು ಅಧಿಕಾರಿಗಳ ಜೊತೆಯಲ್ಲೂ ನಾನು ಈಗಾಗಲೇ ನಿನ್ನೆನೂ ಹೇಳಿದ್ದೀನಿ ನಿಮ್ಗೆ, ಯಾಕಂದ್ರೆ ಮೂರು ದಿವಸ ರಜಾ ಬಂದ್ಬಿಟ್ಟಿತ್ತು, ಶುಕ್ರವಾರ, ಶನಿವಾರ, ಭಾನುವಾರ. ಅನೇಕ ಜನ ಇಂಜಿನಿಯರ್ಸ್ ಮೊಬೈಲ್ನ ಆನಲ್ಲಿ ಇಟ್ಟಿದ್ದಾರೆ, ರಿಂಗ್ ಆಗುತ್ತೆ, ತೆಗೆದುಕೊಳ್ಳೋದಿಲ್ಲ. ಕಾರಣ ಏನು ಅಂದ್ರೆ ಮೂರು ದಿವಸ ರಜೆ ಇದೆ ಅವ್ರಿಗೆ, ಅವ್ರ ಮನೇಲಿ ಏನೋ ಫಂಕ್ಷನ್ ಇದೆ ಅಂತಾರೆ, ಏನೋ ಸಮಸ್ಯೆ ಇದೆ ಅಂತ ಇರ್ಬೋದು ಅವ್ರ ಮನೆ ಸಮಸ್ಯೆ. ಆದ್ರೆ ಅಂತ ಟೈಮಲ್ಲಿ ಇನ್ನೊಬ್ಬ ಆಲ್ಟರ್ನೇಟ್ ಕೊಡ್ಬೇಕಲ್ಲ ನಮ್ಗೆ. ಈ ರೀತಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ಸರ್ಕಾರ ಸಂಬಳ ತೆಗೆದುಕೊಳ್ತಾ ಇರುವಂತವ್ರು ಜೊತೆಗೆ ಈ ರೀತಿಯ ಸಾರ್ವಜನಿಕ ಕೆಲಸಕ್ಕೆ ಅಂತ ಮೀಸಲಾಗಿರುವವರು ಯಾವ ಕಾರಣಕ್ಕೂ ಮೊಬೈಲ್ ಎತ್ತಲ್ಲ, ಮೊಬೈಲ್ ಸ್ವಿಚ್ ಆಫ್ ಮಾಡಿದೀವಿ ಅನ್ನುವಂಥದ್ದು ಬರಬಾರದು ಅನ್ನುವಂಥದ್ದನ್ನ ನಿನ್ನೆ ಮೊನ್ನೆಯಿಂದ ಕಮಿಷನರ್ ಅವ್ರ ಹತ್ರ ಮಾತಾಡಿ, ಆ ರೀತಿ ಯಾರಿಗಾದ್ರೂ ಆ ಥರ ಕಷ್ಟ ಇದೆ ಅಂದ್ರೆ ಬೇರೆ ಝೋನ್ಗೋ ಬೇರೆ ಕೆಲಸಕ್ಕೋ ವರ್ಗಾವಣೆ ಮಾಡಿಸ್ಕೊಡಿ ಅವ್ರನ್ನ. ನಮ್ ಜೊತೆ ಇರಬೇಕು ಅಂದ್ರೆ ನಮ್ಮ ವೇಗಕ್ಕೆ ಸ್ಪಂದಿಸ್ಬೇಕು, ಆ ರೀತಿಯಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳನ್ನ ಹಾಕೊಡಿ ಅನ್ನುವಂತ ಮಾತನ್ನೇ ಈಗಾಗಲೇ ಕಮಿಷನರ್ ಹತ್ರ ಮಾತಾಡಿದ್ದೀನಿ ಬಂಧುಗಳೇ. ಇನ್ನೊಂದು ಎರಡು ಮೂರು ಯೋಜನೆ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಕೆ ಸಿ ಮತ್ತೆ ಜೆ ಸಿ ಲೇಔಟ್ ಅಲ್ಲಿ ಸರ್ವೆ ನಂಬರ್ ಫೋರಿನ ಸಮಸ್ಯೆ ಇದೆ. ಈಗಾಗಲೇ ರಾಜೇಂದ್ರ ಸರ್ ಡಿ ಸಿ ಸಾಹೇಬ್ರ ಹತ್ರ ಮಾತಾಡಿ ಅದಕ್ಕೊಂದು ಮೆಗಾ ಅದಾಲತ್ ಮಾಡೋಣ ಅಂತ ಹೇಳಿದ್ದಾರೆ. ಅದಾಲತ್ತಿನ ಮುಖಾಂತರ ಆ ಒಂದು ಸಮಸ್ಯೆಗೆ ಅಲ್ಲಿ ಯಾರಿದ್ದಾರೆ ಅವರಿಗೆ ಕೆ ಸಿ ಲೇಔಟಿನ ಸಮಸ್ಯೆಗೆ ಬಗೆಹರಿಸೋಣ ಅನ್ನುವಂಥದ್ದು. ಇನ್ನೊಂದು ಇಡೀ ರಾಜ್ಯದ ಸಮಸ್ಯೆ ನಮ್ಮ ಕ್ಷೇತ್ರದಲ್ಲೂ ಜಾಸ್ತಿ ಇದೆ. ಅದು ಅಪಾರ್ಟ್ಮೆಂಟ್ ಅಲ್ಲಿ ವಾಸ ಮಾಡ್ತಿರುವ ವಾಸ ವಾಸ ಮಾಡ್ತಿರುವವರ ಸಮಸ್ಯೆ. ಏನಾಗಿದೆ, ಅಪಾರ್ಟ್ಮೆಂಟ್ ಯಾರೋ ಕಟ್ಟಿದ್ದಾರೆ, ಬಿಲ್ಡರ್ ಯಾರೋ ಅಪಾರ್ಟ್ಮೆಂಟ್ ಕಟ್ಬಿಟ್ಟು ಹೋಗಿದ್ದಾನೆ, ಡಿವಿಯೇಷನ್ ಇದೆ ಪ್ಲಾನ್ ಅಲ್ಲಿ. ಡಿವಿಯೇಷನ್ ಇದೆ ಅನ್ನೋ ಕಾರಣಕ್ಕೆ ಯಾರು ಈಗ ಅಪಾರ್ಟ್ಮೆಂಟ್ ಅಲ್ಲಿ ವಾಸ ಮಾಡ್ತಿದ್ದಾರೆ ಅವರು ಡಬಲ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಮಾಡ್ಬಿಟ್ಟಿದ್ದಾರೆ. ಇವರದಲ್ಲದ ತಪ್ಪಿಗೆ ಯಾರ್ದು ಅವ್ರ ತಪ್ಪೇ ಅಲ್ವೋ, ಅವ್ರಿಗೆ ಏನಾಗಿದೆ ಅಂತಾನೆ ಗೊತ್ತಿಲ್ಲ ಪ್ಲಾನ್ ಅಲ್ಲಿ. ಆ ತರದ ಸುಮಾರು ಜನ ಸೀನಿಯರ್ ಸಿಟಿಸನ್ಸ್ ರಿಟೈರ್ಡ್ ಆದ್ಮೇಲೆ ಮೈಸೂರಿಗೆ ಬಂದು ವಾಸ ಮಾಡ್ತಿರೋರಿಗೆ ಡಬಲ್ ಟ್ಯಾಕ್ಸೇಷನ್ ತೊಂದರೆ ಆಗ್ತಾ ಇದೆ. ಇದನ್ನ ಮುಂದಿನ ಜುಲೈ ಅಧಿವೇಶನದಲ್ಲಿ ಇದನ್ನು ಮಾತಾಡಿ ಇದಕ್ಕೊಂದು ಕಾರ್ಯಕಲ್ಪವನ್ನ ನಾವು ಕೊಡ್ಲೇಬೇಕಾಗಿದೆ. ಹಾಗೆ ಕುಡಿಯುವ ನೀರೊಂದು ಈಗಾಗಲೇ ಸಾಕಷ್ಟು ಸಮಸ್ಯೆಗಳು ಬಗೆಹರಿದಿದ್ರು ಕಬಿನಿಯಲ್ಲಿ ಈಗಾಗಲೇ ಇನ್ನೊಂದು ಯಂತ್ರ ಅಳವಡಿಕೆ ಕೆಲಸವನ್ನ ಸುನಂದಾ ಪಾಲನೇತ್ರ ಮತ್ತೆ ಶಿವಕುಮಾರ್ ಅವಧಿಯಲ್ಲಿ ಅದನ್ನು ಮಾಡಲಾಗಿತ್ತು. ಆ ಕಾಮಗಾರಿ ಇನ್ನೂ ಅಪೂರ್ಣ ಆಗೋಗಿದೆ. ಅದೇನಾದ್ರೂ ಇಪ್ಪತ್ನಾಲ್ಕು ಇಂಟು ನಾಲ್ಕು, ಇಪ್ಪತ್ನಾಲ್ಕು ಇಂಟು ಏಳು ಪೂರೈಕೆಯ ಕುಡಿಯುವ ನೀರನ್ನ ನಾವು ಮಾಡಿಕೊಡ್ಬೋದು ಅಂತ ಅನ್ಸುತ್ತೆ. ಅಶೋಕಪುರಂ ರೈಲ್ವೆ ನಿಲ್ದಾಣದಿಂದ ಅನೇಕ ಟ್ರೈನ್ಗಳು ಬೆಂಗಳೂರಿಗೆ ಕಳಿಸುವಂತ ಕೆಲಸವನ್ನ ಮಾಡೋದಿದ್ದೀವಿ. ಹಾಗಾಗಿ ಆ ಭಾಗದ ಆ ಟೈಮಲ್ಲಿ ಯಾವ್ಯಾವ ಟ್ರೈನ್ ಓಡಾಡುತ್ತೆ, ಅದಕ್ಕೆ ಸುತ್ತಮುತ್ತಲ ಎಲ್ಲ ಬಡಾವಣೆಗಳಿಗೆ ಬಸ್ ಹಾಕಿಸ್ಬೋದು, ಬಸ್ಸಿನ ಫೆಸಿಲಿಟೀಸ್ ಕೊಡ್ಬೋದು. ಈಗ ಕೇಂದ್ರ ಸರ್ಕಾರ ಮುಂದಿನ ತಿಂಗಳು ನೂರು ಎಲೆಕ್ಟ್ರಿಕ್ ಬಸ್ ಅನ್ನ ಮೈಸೂರು ನಗರಕ್ಕೆ ಕೊಡ್ತಾ ಇದ್ದಾರೆ. ನೂರು ಎಲೆಕ್ಟ್ರಿಕ್ ಬಸ್ಸು ಮೈಸೂರು ನಗರಕ್ಕೆ ಬರ್ತಾ ಇದೆ. ಆ ಸಂದರ್ಭದಲ್ಲಿ ಅಶೋಕಪುರಂ ರೈಲ್ವೆ ಸ್ಟೇಷನ್ ಇಂದ ಏನು ನವೀಕರಣ ಆಗಿರುವಂತ ರೈಲ್ವೆ ಸ್ಟೇಷನ್ ಇಂದ ಮಾಡುವಂತ ಕೆಲಸವನ್ನ ಮಾಡಬೇಕು ಅಂತ ಯೋಚನೆ ಆಗಿದೆ. ಇನ್ನೊಂದು, ಇತ್ತೀಚೆಗೆ ನಮ್ಮ ಪ್ರಧಾನಮಂತ್ರಿಗಳು ಸೋಲಾರ್ ಯೋಜನೆ ಬಗ್ಗೆ ಹೇಳಿರುವಂತ ತಾವೆಲ್ಲರೂ ನೋಡಿದಿರಿ. ಅದನ್ನ ಎಷ್ಟು ನಮ್ಮ ಕ್ಷೇತ್ರದೊಳಗೆ ತಗೊಂಡ್ಬಂದು ಸೋಲಾರ್ ಯೋಜನೆಯನ್ನ ಅಳವಡಿಸಬೇಕು ಅನ್ನುವಂಥದ್ದು ಯೋಚನೆಯನ್ನು ಮಾಡ್ಕೋತಾ ಇದ್ದೀನಿ. ಇನ್ನು ಕೊನೆಯದು ಅಂದ್ರೆ ನಮ್ಮ ಪೊಲೀಸ್ ಸ್ಟೇಷನ್ನಿನ ಪೊಲೀಸ್ ನಮ್ಮ ಜುರಿಸ್ಡಿಕ್ಷನ್ ಒಳಗಡೆ ನಮ್ಮ ಕ್ಷೇತ್ರದೊಳಗೆ ಇತ್ತೀಚೆಗೆ ಸ್ವಲ್ಪ ಏನು ಪುಂಡ್ರು ಪೋಖ್ರಿಗಳದು ಮತ್ತೆ ರೌಡಿಗಳದು ಇತ್ತೀಚೆಗೆ ಸ್ವಲ್ಪ ಬಡದಾಟ ಬಡದಾಟ ಆಗ್ತಾ ಇರುವಂತದ್ದು, ಬೆದರಿಕೆ ಆಗಿರುವಂಥದ್ದು, ಸಾಯಿಸೇ ಬಿಟ್ಟಿರುವಂಥದ್ದು, ಮಧ್ಯಾಹ್ನ ನೂರೊಂದು ಗಣಪತಿ ಹತ್ರ ಮರ್ಡರ್ ಮಾಡ್ತಾರೆ. ಈ ಎಲ್ಲ ಘಟನೆಗಳು ನಮ್ಮ ಕ್ಷೇತ್ರದೊಳಗೆ ಆತಂಕಕಾರಿ ವಿಷಯವಾಗಿದೆ. ಕಮಿಷನರ್ಗೆ ಹೇಳಿದ್ದೀನಿ, ಡಿ ಸಿ ಪಿ ಅವ್ರಿಗೆ ಮಾತಾಡಿದ್ದೀನಿ, ಎ ಸಿ ಪಿಗೆ ಹೇಳಿದ್ದೀನಿ.
ಆ ತರದ ವ್ಯವಹಾರ ಇನ್ನು ಮುಂದಕ್ಕೆ ಈ ತರದ್ದು ರೌಡಿ ಎಲಿಮೆಂಟ್ಸು ಅಟ್ಟಹಾಸ ಮಾಡೋದು, ಬೀದಿಲಿ ನಿಂತ್ಕೊಂಡು ಬೆದರಿಕೆ ಹಾಕೋದು, ರೋಲ್ ಕಾಲ್ ಮಾಡೋದು, ರಸ್ತೆ ಬದಿ ವ್ಯಾಪಾರಿಗಳ ಹತ್ರ ದುಡ್ಡು ಇಸ್ಕೊತಾ ಇದ್ದಾರೆ ಅನ್ನುವಂಥ ವದಂತಿಗಳು ಬರ್ತಾ ಇದೆ. ಇದಕ್ಕೆಲ್ಲವೂ ಕಡಿವಾಣ ಹಾಕ್ಬೇಕು. ಒಂದೇ ಒಂದು ಘಟನೆ ಬಂದ್ರೆ ಆ ಸ್ಟೇಷನ್ನಿನ ಇನ್ಸ್ಪೆಕ್ಟರ್ನೇ ಹೊಣೆ ಮಾಡಬೇಕು ಅನ್ನುವಂಥದ್ದು ಒತ್ತಾಯವನ್ನ ಮೊನ್ನೆ ಕಮಿಷನರ್ ಮಾಡಿದ್ದೀನಿ. ನಾಳೆ ಅಥವಾ ನಾಳಿದ್ದು ಆ ಎಲ್ಲ ಪೊಲೀಸ್ ಇಲಾಖೆ ನಮ್ಮ ಕ್ಷೇತ್ರದೊಳಗಡೆ ಬರುವಂತ ಎಲ್ಲ ಪೊಲೀಸ್ ಅಧಿಕಾರಿಗಳ ಸಭೆ ಕರೆದು ಅವ್ರಿಗೂ ಮನವಿನೂ ಮಾಡಿಕೊಂಡು ಅವ್ರಿಗೊಂದು ಎಚ್ಚರಿಕೆನೂ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಮಾಡಿದ್ದೀನಿ ಬಂಧುಗಳೇ. ಈ ರೀತಿ ಕ್ಷೇತ್ರದ ಒಳಗೆ ಕೆಲಸ ನಡೀತಾ ಇದ್ರೆ, ಒಂದು ವಿಧಾನಸಭೆಯ ಒಳಗಡೆ ಇದ್ದಾಗ ನಂಜನಗೂಡಿನ ಏನು ಐದು ಬಿಯರ್ ಫ್ಯಾಕ್ಟರಿ ಏನಿದೆ, ಆ ಬಿಯರ್ ಫ್ಯಾಕ್ಟರಿ ಮೂರನೇ ಪಾಳ್ಯದಲ್ಲಿ ಕೆಲಸದವ್ರನ್ನ ಕೆಲಸ ಮಾಡಬಾರ್ದು, ನೀವು ಲಿಕ್ಕರ್ ಅನ್ನ ಅಂದ್ರೆ ಬಿಯರ್ ಅನ್ನ ತಯಾರಿಸಬಾರ್ದು, ನಮ್ಮ ಹತ್ರ ಕ್ವಾಲಿಟಿ ಚೆಕ್ ಮಾಡಕ್ಕೆ ಅಧಿಕಾರಿಗಳೇ ಇಲ್ಲ ಅನ್ನುವಂಥದ್ದನ್ನ ಸರ್ಕಾರ ಆದೇಶ ಮಾಡಿ ನಿಲ್ಲಿಸ್ಬಿಟ್ಟಿತ್ತು ನಾನು ಬೆಳಗಾಂ ಅಧಿವೇಶನದಲ್ಲಿದ್ದಾಗ. ಆ ಸಂದರ್ಭದಲ್ಲಿ ನಾನು ಅದನ್ನ ಗಮನ ಸೆಳೆಯುವ ಸೂಚನೆ ಅಂತ ಮಾಡಿ, ಗಮನ ಸೆಳೆಯುವ ಸೂಚನೆಯ ಮುಖಾಂತರ ಪ್ರಶ್ನೆ ಕೇಳಿ ಸಾವಿರದ ಏಳ್ನೂರು ಜನ ಫ್ಯಾಕ್ಟರಿಗಳಲ್ಲಿ ಥರ್ಡ್ ಶಿಫ್ಟ್ ಅಲ್ಲಿ ಅಂದ್ರೆ ಮೂರನೇ ಪಾಳ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಸಿಕ್ತು. ಆ ಎಲ್ರಿಗೂ ಕೆಲಸ ಹೋಗುತ್ತೆ. ಮತ್ ಬಿಯರ್ ಯಾಕೆ ತಯಾರು ಮಾಡಬಾರ್ದು, ನಿಮ್ಮ ಹತ್ರ ಯಾಕೆ ಜನ ಇಲ್ವಾ? ಡಿಸೆಂಬರ್ ತಿಂಗಳಲ್ಲಿ ಅಧಿವೇಶನ ನಡೀತಾ ಇತ್ತು. ಡಿಸೆಂಬರ್ ತಿಂಗಳ ಕೊನೆಯಲ್ಲಿ ಹೊಸ ವರ್ಷ ಬರ್ತಾ ಇರೋ ಕಾರಣಕ್ಕೆ ನಿಮ್ಮ ಹತ್ರ ಲಿಕ್ಕರ್ ಲಾಬಿ ಕೆಲಸ ಮಾಡ್ತಿದೆ ಅನ್ನುವಂಥ ಪ್ರಶ್ನೆ ಎತ್ತಲಾಗಿ ಆ ನಂಜನಗೂಡಿನ ಜೊತೆಗೆ ರಾಜ್ಯದ ಇನ್ನೆರಡು ಬಿಯರ್ ಫ್ಯಾಕ್ಟರಿ, ಒಟ್ಟು ಏಳು ಬಿಯರ್ ಫ್ಯಾಕ್ಟರಿಯಲ್ಲಿ ಏನು ಮೂರನೇ ಪಾಳಿಯಲ್ಲಿ ಕೆಲಸ ಮಾಡಬಾರ್ದು ಅಂತ ಹೇಳಿದ್ರು. ಆ ಕೆಲಸವನ್ನ ಮತ್ತೆ ಪ್ರಾರಂಭ ಮಾಡಿಸಿದ್ದು. ಕ್ಷೇತ್ರ ಅಲ್ಲದೆ ಹೋದ್ರೂ ಸಾರ್ವಜನಿಕರ ಸಮಸ್ಯೆ ಅಂತ ಬಂದಾಗ ಗಮನ ಕೊಡಬೇಕು ಅಂತೇಳಿ ಆ ವಿಷಯವನ್ನ ಎತ್ತಿ ಅವರಿಗೆ ನ್ಯಾಯ ಕೊಡಿಸಿದ್ದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಬಂಧುಗಳೇ. ಈ ರೀತಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ, ಕ್ಷೇತ್ರದ ಜನತೆಗೆ ಸಹಕಾರಿ ಆಗುವ ನಿಟ್ಟಿನಲ್ಲಿ ಒಂದಷ್ಟು ಕೆಲಸಗಳನ್ನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅನ್ನೋ ಉದ್ದೇಶದಿಂದ ಇವತ್ತು ತಮ್ಮೊಂದಿಗೆ ಕಳೆದಿದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.